Hi friends, so friends ಮಾಡ್ಬೋದು. ಸೊ ಫ್ರೆಂಡ್ಸ್ ನೋಡ್ಬೋದು, ಪೂಪ ಹಾಕಿದೆಲ್ಲ ಎಲ್ಲ ಹೋಗಿ ಪೂಜೆ. ಓಕೆ ಫ್ರೆಂಡ್ಸ್, ಇವತ್ತಿನ ನಮ್ಮನೆ ಡೈಲಿ ರುಟೀನ್ ಅಂದರೆ ನಿನ್ನೆ ಮತ್ತೆ ಇವತ್ತು. Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ನೈಟಿಂದ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಿನ ಡೈಲಿ ರುಟೀನ್ ಮೋಟಿವ್ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಆಲ್ ಆಪ್ಷನ್ ಇತ್ತು, ಅದನ್ನ ಕ್ಲಿಕ್ ಮಾಡಿ ನಾಲ್ಕು ಅಂತ ಹೋಗಿ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಸಂಜೆ ರುಟೀನ್ ಯಾವ ರೀತಿ ಇರುತ್ತೆ, ಸೊ ಪೂರ್ತಿ ಬ್ಲಾಗ್ಸ್ನ ನೋಡ್ಕೊಬನ್ನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅವಾಗೆ ಬಂದು ಫಸ್ಟು ಟೀ ಮಾಡಿ ಕುಡಿದ್ಬಿಟ್ಟು ಇವಾಗ ಸ್ನಾನ ಮುಗಿಸ್ಕೊಂಬಂದೆ. ನಾಳೆ ಮೆಹಂದಿ ಹಾಕೊಳ್ಳೋಣ ಅಂದ್ಕೊಂಡು ಹೇರೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ನಾಳೆ ಮೆಹಂದಿ ಮಾಮೂಲಿ ಮೆಹಂದಿನೇ ಇರುತ್ತೆ, ಸೊ ಬ್ಲಾಗ್ಸ್ ಏನು ಮಾಡಲ್ಲ. ಸೊ ಬನ್ನಿ ಇವಾಗ ಕೆಲಸ ಜಾಸ್ತಿ ಇದೆ ನೋಡ್ಬೋದು, ಕಬೋರ್ಡ್ ಎಲ್ಲ ಕ್ಲೀನ್ ಮಾಡಬೇಕು. ಹಾಗೇನೆ ಸ್ವೀಟ್ ಕಾರ್ನ್ ತಂದಿದ್ದಾರೆ, ಸೊ ಅದರದ್ದು ಚಾಟ್ನ ಮಾಡ್ಕೊಳ್ತೀನಿ. ಅಂದರೆ ಚೆನ್ನಾಗಿರುತ್ತೆ ಅದು, ನಾಟಿ ಕಾರ್ನ್ ಇದೆ. ಸೊ ಅದರದ್ದು ಯಾವ ರೀತಿ ಮಾಡ್ಕೊಳ್ತೀನಿ ಅಂತೇಳಿ, ನಾಟಿ ಸ್ವೀಟ್ ಕಾರ್ನ್ ಚಾಟ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ಸೊ ನೋಡ್ಕೊಂಬರೋಣ. ಸೊ ಸೊ ಇವತ್ತಿನ ಕಾರ್ನ್ ರೆಸಿಪಿಯೊಂದಿಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಸ್ನಾನ ಮುಗಿಸ್ಕೊಂಡೆ. ಮುಗಿಸ್ಕೊಂಡಾದ್ಮೇಲೆ ಇಲ್ಲಿ ಚೇತು ಬಂದು ನಮ್ಮ ಮನೆಯಿಂದ, ಅಂದರೆ ನಮ್ಮ ಮನೆ ಹತ್ರ ಬೇವಿನ ಮರದ ಗಿಡ ಇದೆಯಲ್ಲ, ಅಲ್ಲಿಂದ ಬೇವಿನ ಸೊಪ್ಪೆಲ್ಲ ಕಿತ್ಕೊಂಡ್ಬಂದು ಹಂಗೆ ಬಿಸಾಕಿದ್ದಾನೆ. ಅದನ್ನೆಲ್ಲ ಆಮೇಲೆ ಎತ್ತಿಕೊಳ್ಳೋಣ ಅಂತ ಹೇಳ್ಬಿಟ್ಟು ಇನ್ನು ಕಿಚನ್ಗೆ ಬಂದಿದ್ದೀನಿ. ಕಿಚನಲ್ಲಿ ಇಲ್ಲಿ ನಮ್ಮ ಅಣ್ಣ ಇವತ್ತು ಸ್ವೀಟ್ ಕಾರ್ನ್ ತೊಗೊಂಬಂದಿದ್ರು. ಅಂದರೆ ನಾಟಿದು ಇದು, ಹಳ್ಳಿ ಸೈಡ್ ಬೆಳೀತಾರಲ್ಲ ಅದೇ ಸ್ವೀಟ್ ಕಾರ್ನ್ ಇದು. ಇನ್ನೊಂದು ಬಿಗ್ ಡೇಲೆಲ್ಲ ಸಿಗುತ್ತಲ್ಲ, ಅದು ಕವರ್ ಪ್ಯಾಕಿಂಗ್ ಆಗಿರುತ್ತೆ, ಅದು ಸ್ವಲ್ಪ ಸ್ವೀಟ್ ಇರುತ್ತೆ ಮತ್ತು ಜಸ್ಟ್ ಹಾಗೇನೆ ತಿಂದ್ಬಿಡ್ಬೋದು, ಇಲ್ಲಾಂದರೆ ಅದು ಒಂದು ಎರಡು ನಿಮಿಷ ಬೇಯಿಸ್ಬಿಟ್ಟು ಮಾಡ್ಬೋದು, ಬೇಗ ಆಗುತ್ತೆ. ಇದೊಂದು ಸ್ವಲ್ಪ ತುಂಬ ಒಂದು ಅರ್ಧ ಗಂಟೆ ಆದರೂ ಬೇಯಿಸ್ಕೊಳ್ಬೇಕಾಗತ್ತೆ ಈ ಸ್ವೀಟ್ ಕಾರ್ನ. ಇನ್ನು ನಂಗೆ ಬೇರೆ ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಂಜಲಿ ಮತ್ತು ನನ್ನ ಅಣ್ಣನ ಮಗಳಿಗೆ ಸೊ ಇದು ಬಿಡಿಸ್ತಾ ಇರಿ ಕಾಳುಗಳು ಅಂಥೇಳಿ ಅವ್ರಿಗೆ ಬಿಡ್ಸೋಕೆ ಕೊಟ್ಟೆ. ಇನ್ನು ಅಣ್ಣ ಪೂಜೆ ಮಾಡ್ಕೊತವ್ರೆ. ಇನ್ನು ನಾನು ಇಲ್ಲಿ ಸ್ವೀಟ್ ಕಾರ್ನ್ಗೆ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಬೇರೆ ಥರ ಮಾಡ್ತಾ ಇದ್ದೀನಿ. ಸೊ ಯಾವ ಥರ ಅಂಥೇಳಿ ಸೊ ಬನ್ನಿ ನೋಡ್ಕೊಂಬರೋಣ. ಇನ್ನು ನೀರು ಒಂದು ಲೋಟ ಆಗುವಷ್ಟು ಚೆನ್ನಾಗಿ ಬಿಸಿ ಮಾಡಿ ನೀರು ಕುದೀತಾ ಇದ್ದಂಗೆನೆ ಇದು ಸ್ವೀಟ್ ಕಾರ್ನ್ ಎಲ್ಲ ಬಿಡಿಸ್ಕೊಂಡಿರೋಂಥ ಕಾಳು, ಅದರಲ್ಲಿ ಒಂದು ಸ್ವಲ್ಪ ನಾರು ನಾರಿತ್ತು, ಅದೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವೀಟ್ ಕಾರ್ನು ಮತ್ತು ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿ ನಾನು ಬೇಯಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಗಂಟೆನೇ ಬೇಯಿಸ್ಕೊಂಡೆ, ಇದು ಅಷ್ಟು ಗಟ್ಟಿ ಇರುತ್ತೆ. ಮಾಮೂಲಿ ಇದೆ ಅಂದರೆ ಅದು ಒಂದು ಜಸ್ಟ್ ಒಂದು ಐದು ನಿಮಿಷಕ್ಕೆಲ್ಲ ಬೆಂದೋಗ್ಬಿಡುತ್ತೆ. ಈ ನಾಟಿ ಸ್ವೀಟ್ ಕಾರ್ನ್ ಏನಿದೆ ಸೊ ಅರ್ಧ ಗಂಟೆ ಬೇಯಿಸ್ಕೊಂಡಾಗ ಬೆಂದಿದೆ. ಇನ್ನು ನೈಟ್ ಅಡುಗೆಗೆ ಬಂದು ಇವತ್ತು ಹೆಸರುಬೇಳೆ ಸಾಂಬಾರು ಮಾಡಿದ್ದೀವಿ ಮಸಾಲ ಹಾಕಿ. ಸೊ ಬನ್ನಿ ಇವಾಗ ಸ್ವೀಟ್ ಕಾರ್ನ್ ಕೂಡ ಬೆಂದಾದ್ಮೇಲೆ ಈ ರೀತಿ ನೀರೆಲ್ಲ ಬಗ್ಸಿ ಒಂದು ಬೌಲಲ್ಲಿ ತೆಗೆದಿಟ್ಟಿದ್ದೀನಿ. ಮೂರು ಸ್ವೀಟ್ ಕಾರ್ನ್ಗೆ ನಾನು ತಗೊಂಡಿರೋದು ಒನ್ ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಅವಾಗೇನೋ ಉಪ್ಪು ಹಾಕಿದ್ದೀನಿ, ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಕಮ್ಮಿ ತಗೊಂಡಿದ್ದೀನಿ. ಆರೋಗ್ಯನೋ ಒನ್ ಟೇಬಲ್ ಸ್ಪೂನು, ಒಂದು ಫುಲ್ಲು ಬಟರ್ ಟ್ಯೂಬ್ಸ್ ಬರುತ್ತೆ ಅದು, ಮತ್ತು ಒಂದು ಚೀಸ್ ಟ್ಯೂಬು, ಹಾಗೆ ಇಲ್ಲಿ ಪಿಜ್ಜಾ ಮತ್ತು ಪಾಸ್ತಾ ಸಾಸ್ ಅಂತ ಸಿಗುತ್ತೆ, ಅದೊಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇಷ್ಟನ್ನೇ ಚೆನ್ನಾಗಿ ಹಾಕ್ಕೊಳ್ಬೇಕು, ತುಂಬಾ ಚೆನ್ನಾಗಿರುತ್ತೆ ಇದು ಸ್ವೀಟ್ ಕಾರ್ನ್ ಚಾಟ್ ಇದು. ಇನ್ನು ಇವತ್ತು ನೈಟ್ಗೆ ನಾನು ಬೇಳೆ ಸಾಂಬಾರು ಮಾಡಿದ್ದೀವಲ್ಲ, ನೆಂಚ್ಕೊಳ್ಳೋದಕ್ಕೆ ಏನಾದರೂ ಬೇಕು, ಮತ್ತು ಪಾಪು ಕೂಡ ಹಪ್ಪಳ ಬೇಕು ಅಂತ ತುಂಬ ಹಠ ಮಾಡ್ತಾ ಇದ್ದೆ, ಅವನಿಗೋಸ್ಕರ ಅಂತೇಳಿ ಇಲ್ಲಿ ಹಪ್ಪಳನ ಕರ್ದಿಡ್ತಾ ಇದ್ದೀನಿ. ಹಪ್ಪಳ ಎಲ್ಲ ಕರ್ದಾದ್ಮೇಲೆ ಅದೇ ಕಡಾಯಲ್ಲಿ ಒಂದು ಚೂರೇ ಚೂರು ಎಣ್ಣೆ ಇತ್ತು. ಹಾಗೆ ಒಂದು ಅಮೂಲ್ ಅವ್ರದ್ದು ಸಣ್ಣದಾಗಿ ಟ್ಯೂಬ್ಸ್ ಬರುತ್ತೆ, ಇದು ಬಟರ್ ಟ್ಯೂಬ್ಸು, ಅದನ್ನು ಒಂದು ಪೂರ್ತಿಯಾಗಿ ಟ್ಯೂಬ್ಸ್ನ ಹಾಕಿ ಚೆನ್ನಾಗಿ ಬಿಸಿ ಆದ ಕೂಡಲೇ ನಾವು ಸ್ವೀಟ್ ಕಾರ್ನ್ ಏನು ನೀರೆಲ್ಲ ಬಗ್ಸಿಟ್ಟಿದ್ದೀವೋ ಅದನ್ನು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಬರೀ ತುಪ್ಪದಲ್ಲೇ ಒಂದು ಎರಡು ಮೂರು ನಿಮಿಷ ಹಾಗೇನೆ ರೋಸ್ಟ್ ಮಾಡ್ಕೊಂಡು ಆದಮೇಲೆ ನಾವು ಮಿಕ್ಕಿರೋಂಥ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಬೇಕು. ಇದಕ್ಕೆ ಒಂದು ಎರಡು ಮೂರು ನಿಮಿಷ ರೋಸ್ಟ್ ಬೆಣ್ಣೆಯಲ್ಲಿ ರೋಸ್ಟ್ ಮಾಡ್ಕೊಂಡು ಆದಮೇಲೆ ಫಸ್ಟು ನಾನು ಪಿಜ್ಜಾ ಜೊತೆಗೆ ಚಿಲ್ಲಿ ಫ್ಲೇಕ್ಸು ಮತ್ತು ಯಾರಿಗಿನೋ ಅಂತ ಏನು ಸಿಗುತ್ತೆ, ನಾನು ಬರೀ ಯಾರಿಗಿನೋ ಮಾತ್ರ ಸೇರಿಸ್ಕೊತಾ ಇದ್ದೀನಿ. ಒಂದು ಒಂದು ಕಾಲು ಟೇಬಲ್ ಸ್ಪೂನ್ ಇದೆ. ಸೊ ಅಷ್ಟನ್ನು ಸೇರಿಸಿ ಒಂದು ಸ್ವಲ್ಪ ಉಪ್ಪು ಮತ್ತು ಅಚ್ಕಾರದ ಪುಡಿ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಅವಾಗೇ ಕೂಡ ನಾವು ಉಪ್ಪು ಹಾಕಿ ಬೇಯಿಸ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಇಷ್ಟು ಉಪ್ಪು ಹಾಕಿ ಮತ್ತು ಪಿಜ್ಜಾ ಪಾಸ್ತಾ ಸಾಸ್ ಅಂತ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಈ ಚಾಟ್ಗೆಲ್ಲನೂ. ನಾನು ಯಾವಾಗೂ ಯೂಸ್ ಮಾಡ್ತೀನಿ, ಒಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಪಿಜ್ಜಾ ಪಾಸ್ತಾ ಸಾಸ್ನ ಹಾಕಿದ್ದೀನಿ. ಇನ್ನು ಗ್ಯಾಸ್ ಆಫ್ ಆಫ್ ಮಾಡೋಕೆ ಮುಂಚೆನೇ ನಾನು ಇಲ್ಲಿ ಚೀಸ್ ಹಾಕ್ಕೊಳ್ತಾ ಇದ್ದೀನಿ. ಚೀಸ್ ಒಂದು ಟ್ಯೂಬ್ ತೊಗೊಂಡಿದ್ದೀನಿ ನಾನು, ಸಣ್ಣ ಸಣ್ಣ ಟ್ಯೂಬ್ಸ್ ಎಲ್ಲ ಸಿಗುತ್ತೆ, ಆ ಥರ ಒಂದು ಟ್ಯೂಬ್ನ ಅರ್ಧ ಟ್ಯೂಬ್ ಆಗುವಷ್ಟು ಹಾಕಿ ಇದನ್ನು ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ಸ್ವೀಟ್ ಕಾರ್ನ್ ತುಂಬಾ ಬೇಗ ಆಗುವಂಥ ರೆಸಿಪಿ ಇದು. ತುಂಬಾ ಯಾವ ರೀತಿಯಾದರೂ ಮಾಡ್ಕೊಳ್ಳಿ ನೀವು, ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತು ಮಾಡಿರೋದು ಕೂಡ ಒಂದು ಸ್ವಲ್ಪ ಖಾರ ಖಾರವಾಗಿ ತುಂಬ ಚೆನ್ನಾಗಿದೆ. ನೀವು ಬೇಕಂದರೆ ಒಂದು ಸ್ವಲ್ಪ ಲಿಂಬೆಹಣ್ಣು ಕೂಡ ಇಟ್ಕೋಬೋದು. ಸೊ ಮೇಲೆಯಿಂದ ಚೀಸಿಂದ ಗಾರ್ನಿಷ್ ಮಾಡಿದ್ರೆ ರೆಡಿ ಆಯಿತು ಸ್ವೀಟ್ ಕಾರ್ನ್. ಇಷ್ಟ ಆಯ್ತಲ್ವಾ ನಿಮಗೆ? ಐಟಮ್ಸ್ಗಳು ಬಂತು. ಇನ್ನೇನು ನಾಳೆ ದಸರಾ ಇರೋದ್ರಿಂದ ಎಲ್ಲ ಗಾಡಿಗಳೆಲ್ಲ ರೋಡ್ ಫುಲ್ಲು ಬ್ಯುಸಿ ಅಂದರೆ ಬ್ಯುಸಿ, ಸೌಂಡ್ ಒಂದೇ ಸೌಂಡ್ ಬರ್ತಾ ಇರತ್ತೆ. ಸೊ ಇಲ್ಲಿ ಬನ್ನಿ, ಇವಾಗ ಇದೆಲ್ಲ ಐಟಮ್ ಜೋಡಿಸಿ ಕಸ ಎಲ್ಲ ಗುಡಿಸಿ ಕೂತ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನಿನ್ನೆಯಿಂದ ಮತ್ತೆ ಇವತ್ತು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ನಮ್ಮ ಮನೆಗೆ ಹೋಗಿ ಪೂಜೆ ಎಲ್ಲ ಮಾಡ್ಬಿಟ್ಟು ಬರೋಣ ಅಂತೇಳಿ ಸೊ ನಾನು ಚೇತು ಹೋಗ್ತಾ ಇದ್ದೀವಿ. ಸೊ ಬನ್ನಿ ಅಲ್ಲೋಗಿ ಮತ್ತೆ ನಮ್ಮ ಮನೆಗೆ ಹೋಗಿ ಸಿಗೋಣ. ಇವಾಗ ಇಲ್ಲೇ ಅಣ್ಣನ ಮನೆ ಹತ್ರನೇ ಇದ್ದೀನಿ ಆಚೆ. ಸೊ ಅಲ್ಲಿ ಹೋದ್ಮೇಲೆ ಮತ್ತೆ ಈ ಬ್ಲಾಗ್ಸನ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಗಿಡಕ್ಕೆಲ್ಲ ನೀರು ಹಾಕಬೇಕು, ಮೂರ್ನಾಲ್ಕು ದಿವಸದಿಂದ ಹೋಗಿಲ್ಲ, ಇವತ್ತು ಹೋಗಿ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಬರೋಣ ಅಂಥೇಳಿ. ಸೊ ಮನೆಗೆ ಬಂದ್ವಿ ಫ್ರೆಂಡ್ಸ್. ಇವಾಗ ಕತ್ಲೆ ಕತ್ಲೆ ನೋಡಿ ಆಚೆ ಎಲ್ಲ ಮನೆ ಆಲ್ಮೋಸ್ಟು ಗೋಡೆ ಎಲ್ಲ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಮನೆಗೆ ಬಂದು ಕುತ್ಕೊಂಡಿದ್ದೀವಿ ಇವಾಗ. ಸೊ ನಮ್ಮ ಮನೆಯಿಂದಲೇ ಇವಾಗ ಪೂಜೆ ಮಾಡಿಬಿಟ್ಟು ಹೋಗ್ತೀವಿ. ಸೊ ನಮ್ಮ ಮನೆಯಲ್ಲಿ ಬಿಕೋ ಅನ್ನಿಸ್ತಾ ಇದೆ ಇವಾಗ ನಮ್ಮ ಮನೆ. ಸೊ ಬನ್ನಿ ಬೇಗ ಬೇಗನೆ ಪೂಜೆ ಮಾಡಿಬಿಟ್ಟು ಮತ್ತೆ ಟೆರೆಸ್ಗೆಲ್ಲ ಹೋಗಿ ನೀರು ಹಾಕ್ಬಿಟ್ಟು ಹೋಗಬೇಕು. ನೀರೇ ಹಾಕಿಲ್ಲ ಗಿಡಕ್ಕೆಲ್ಲಾನು, ಒಂದು ವಾರ ಆಯಿತು.
ಇವತ್ತು ಕ್ಲೀನ್ ಮಾಡಿ ಎಲ್ಲ ಜೋಡಿಸ್ಬಿಟ್ಟು ಹೋಗಿದ್ದು, ಮತ್ತೆ ಬಂದಿರಲಿಲ್ಲ. ನೋಡಿ ಎಲ್ಲ ಹೂವು ಎಲ್ಲ ಒಣಗಿದೆ. ಸೊ ಇವಾಗ ನಾಳೆ ದಸರಾ ಹಬ್ಬ ಅಲ್ವಾ, ಸೊ ಹಾಗಾಗಿ ಇವತ್ತು ಕ್ಲೀನ್ ಮಾಡಿ ಎಲ್ಲ ಪೂಜೆ ಮಾಡಿಬಿಟ್ಟು ಹೋಗೋಣ. ಮತ್ತು ನಾಳೆ ಸಂಜೆ ಕೂಡ ಬಂದು ಪೂಜೆ ಮಾಡಿಬಿಟ್ಟು ಹೋಗ್ತೀನಿ. ಇವಾಗ ಸ್ವಲ್ಪ ಕ್ಲೀನ್ ಮಾಡಿ, ಅಂದರೆ ದೇವ್ರ ಸಾಮಾನೆಲ್ಲ ವಾಶ್ ಮಾಡಿರೋದು ನೋಡಿ ಎಷ್ಟು ಕ್ಲೀನಾಗಿ ಹಾಗೆ ಇದೆ. ಹೂವು ಮಾತ್ರ ತೆಗೆದು ಒಂದು ಸ್ವಲ್ಪ ಧೂಳೆಲ್ಲ ಒರೆಸ್ಬಿಟ್ಟು ನೀಟಾಗಿ ಹೂವು ಹಾಕಿ ಪೂಜೆ ಮಾಡಿಬಿಟ್ಟು ಹೋಗೋಣ. ಮತ್ತು ನಾಳೆ ಬೆಳಿಗ್ಗೆ ಬೇಗ ಎದ್ದರೆ ಸೊ ಮತ್ತೆ ಬಂದು ಬೆಳಿಗ್ಗೆ ಪೂಜೆ ಮಾಡಿಬಿಟ್ಟು ಹೋಗ್ತೀನಿ. ಕಿಚನ್ ಎಷ್ಟು ಧೂಳಿದೆ, ನಾ ಫುಲ್ಲು ಧೂಳು ಧೂಳಾಗಿದೆ ಎಲ್ಲ. ಎಲ್ಲಿಂದ ಬರ್ತಾ ಇದೆ ಗೊತ್ತಿಲ್ಲ. ಸೊ ಮನೆಯಲ್ಲಿ ಎಲ್ಲ ಕಡೆ ಬಾಗಿಲು ಹಾಕಿರ್ತೀವಿ, ಆದರೂ ನೋಡಿ ಧೂಳು ಎಷ್ಟಿದೆ ಕಾಣಿಸ್ತಾ ಇರ್ಬೋದು. ಅಂತ ಮಣಿ ಪ್ಯಾಂಟ್ಗೆಲ್ಲನೂ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀಟಾಗಿ ಮಾಡಿಬಿಟ್ಟು ಹೋಗೋಣ ಅಂಥೇಳಿ ಸ್ವಲ್ಪ ಹೊತ್ತಿದ್ದು ಹೋಗ್ತೀನಿ. ಬಾಗಿಲಿಗೆಲ್ಲ ರಂಗೋಲಿ ಹಾಕ್ಬಿಟ್ಟು ಹೋಗೋಣ, ನಾಳೆ ಹಬ್ಬ ಅಲ್ವಾ, ಹಾಗಾಗಿ. ಸೊ ಮತ್ತೆ ಹಬ್ಬಕ್ಕೆ ಎಲ್ಲರಿಗೂ ಹ್ಯಾಪಿ, ಎಲ್ಲರಿಗೂ ನಾಡು ಜನ ಎಲ್ಲರಿಗೂ ಹ್ಯಾಪಿ ದಸರಾ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾಳೆ ದಸರಾ ಹಬ್ಬ ಅಲ್ವಾ, ಸೊ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನು ಅಂತ ಹೇಳ್ತಾ ಇದ್ದೀನಿ ಇವತ್ತು. ಸೊ ನಮ್ಮನೆಯಿಂದನೇ ಹೇಳ್ತಾ ಇದ್ದೀನಿ. ಸೊ ದಸರಾ ಹಬ್ಬಕ್ಕೇನೆ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತೇಳಿ ಬಂದಿರೋದು. ಸೊ ಬನ್ನಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲ ದಸರಾ ಹಬ್ಬ ಖುಷಿ ಖುಷಿಯಾಗಿ ಆಚರಿಸಿ. ಸೊ ನಾವು ದೀಪಾವಳಿ ಪೂಜೆ ಮಾಡ್ಕೊಳ್ತೀವಿ, ಅದಕ್ಕೋಸ್ಕರ ದಸರಾಗೆ ಜಾಸ್ತಿ ಜನ ಪೂಜೆ ಮಾಡ್ತಾರೆ, ಬಟ್ ನಾವು ಅಂಗಡಿ ಎಲ್ಲ ಸ್ವಲ್ಪ ದೀಪಾವಳಿ ಪೂಜೆ ಮಾಡ್ತೀವಿ. ಇರುವಂಥ ಹೂವು ಎಲ್ಲನೂ ಈ ಥರ ಒಂದು ಪ್ಲೇಟ್ಗೆ ಹಾಕಿ ಸಪ್ರೇಟಾಗಿ ಒಂದು ಕವರ್ಗೆ ಹಾಕಿ ಸೊ ಗಿಡಕ್ಕೆ ಬುಡಕ್ಕನ ಹಾಕ್ಬೋದು, ಇಲ್ಲ ಯಾರು ಯಾರು ಓಡಾಡದೆ ಇರುವಂಥ ಜಾಗಕ್ಕನ ಹಾಕ್ಬೋದು, ಇಲ್ಲ ಧೂಪ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಸೊ ನಂಗೆ ಟೈಮ್ ಇರಲ್ಲ, ಧೂಪ ಮಾಡಬೇಕು ಅಂತ ಹೇಳಿ ಸುಮಾರು ಸರಿ ಹೇಳಿದ್ದೆ, ಮಾಡೋಕ್ಕಾಗೇ ಇಲ್ಲ. ಅದು ತುಂಬಾ ಫ್ರೀಯಾಗಿದ್ದು ಮನೇಲಿದ್ದು ಒಣಗಿಸ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಧೂಪ ಮಾಡಬೇಕು. ಸ್ವಲ್ಪ ಕೆಲಸ ಇಡಿಸುತ್ತೆ, ಮತ್ತು ಬೇರೆ ಬೇರೆ ಐಟಮ್ಸ್ ಎಲ್ಲ ಹಾಕಿ ಧೂಪ ಮಾಡಬೇಕಾಗತ್ತೆ. ಬಿಡಿ ಹೂವನ್ನೇ ತಂದಿದ್ದೀನಿ ನಾನು ಇವತ್ತು ಕೂಡ. ನೋಡಿ ಇಲ್ಲಿಟ್ಟಿರುವಂಥ ಹೂವನು ಎಲ್ಲ ಒಣಗಿದೆ, ಎಲ್ಲ ಹೂವನ್ನು ತೆಗಿತಾ ಇದ್ದೀನಿ. ನೋಡಿ ಮಣಿ ಪ್ಯಾಂಟ್ ಎಲ್ಲನೂ ಈ ಪಾಟಲ್ಲಿ ಇಕ್ಕಿರ್ತೀನಲ್ವ, ನೀರೆಲ್ಲ ಕುಡ್ಕೊಂಡಿರತ್ತೆ ಈ ಪಾಟ್, ಮಣ್ಣಿನ ಪಾಟಲ್ಲಿ ನೀರು ಒಂದು ವಾರ ನೀವು ಹಾಕದೇ ಇರಿ, ಪೂರ್ತಿ ನೀರು ಡ್ರೈ ಆಗಿರುತ್ತೆ. ಒಂದು ಲೋಟ ನೀರು ಹಾಕಿರ್ತೀನಿ, ಆದರೂ ಪೂರ್ತಿ ಡ್ರೈ ಆಗಿರುತ್ತೆ. ನೋಡಿ ಗ್ಲಾಸ್ ಬಾಟ್ಲಲ್ಲಿ ಹಾಕಿರೋದಂತೂ ನೀರು ಹಾಗೆ ಇರುತ್ತೆ. ನೋಡ್ಬೋದು ಪೂಜೆ ಕೂಡ ಆಯಿತು. ಇವಾಗ ಪೂಜೆ ಎಲ್ಲ ಮುಗಿಸಿ ನಾನು ಆಚೆ ಸ್ವಲ್ಪ ರಂಗೋಲಿ ಎಲ್ಲ ಹಾಕಿಬಿಟ್ಟು ಹೋಗ್ತೀನಿ. ಪೂಜೆಗೆ ಲೇಟ್ ಆಗಿಬಿಡತ್ತೆ ಅಂತೇಳಿ ಫಸ್ಟು ದೇವ್ರಿಗೆಲ್ಲ ರೆಡಿ ಮಾಡಿ ಈ ರೀತಿಯಾಗಿ ಹೂವು ಎಲ್ಲ ಹಾಕಿ ಪೂಜೆ ಮಾಡ್ಕೊಂಡಿದ್ದೀನಿ. ಸೊ ಲೈಟಿಂಗ್ ಹಾಕ್ತೀನಿ ಇವಾಗ, ಲೈಟ್ ಹಾಕಿಲ್ಲ, ಲೈಟ್ ಆಫ್ ಮಾಡಿ. ಸೊ ರೀಲ್ಸ್ಗೆ ಅಂಥೇಳಿ ಆ ಮಿನಿ ಬ್ಲಾಗ್ಸ್ಗೆ ನಾನು ಹಾಗೇನೆ ವಿಡಿಯೋನ ಮಾಡ್ಕೊಂಡಿದ್ದೀನಿ, ಲೈಟ್ ಆಫ್ ಮಾಡಿಕೊಂಡು. ಲೈಟ್ ಹಾಕಿದ ಮೇಲೆ ಈ ರೀತಿಯಾಗಿ ಇದೆ. ಸೊ ಒಳಗಡೆ ಎಲ್ಲ ಪೂಜೆ ಆಯಿತು. ಇನ್ನು ಆಚೆ ನಾನು ಸ್ವಲ್ಪ ರಂಗೋಲಿ ಎಲ್ಲ ಹಾಕಿ ಆಚೆ ಕೂಡ ಪೂಜೆ ಮಾಡ್ಕೋಬೇಕು. ಇನ್ನು ಮನೆ ಒಳಗಡೆ ದೇವ್ರ ದೀಪ ಹಚ್ಚೋದಕ್ಕೆ ಲೇಟ್ ಆಗಿಬಿಡತ್ತೆ ಅಂಥೇಳಿ ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸೊ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ.
ಇನ್ನು ಮತ್ತೆ ನಾಳೆ ಬಂದು ಸಾಯಂಕಾಲ ಮತ್ತೆ ಪೂಜೆ ಮಾಡಿಬಿಟ್ಟು ಹೋಗ್ತೀನಿ. ಸೊ ಇವತ್ತು ಅಂದರೆ ದಸರಾ ಹಬ್ಬದ ಹಿಂದಿನ ದಿವಸದ ಪೂಜೆ ಬ್ಲಾಗ್ಸ್ ಇದು. ಇದು ದಸರಾ ಹಬ್ಬದ ದಿವಸ ಅಂದರೆ ಬುಧವಾರ ಬರುತ್ತೆ ಈ ಬ್ಲಾಗ್ಸು. ಬನ್ನಿ ಫ್ರೆಂಡ್ಸ್, ಪೂಜೆ ಕೂಡ ಆಯಿತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಇವಾಗ ಆಚೆ ಕೂಡ ಸ್ವಲ್ಪ ಕ್ಲೀನಿಂಗ್ ಮಾಡಿ ರಂಗೋಲಿ ಎಲ್ಲ ಹಾಕ್ಬಿಡೋಣ. ಮತ್ತು ದೀಪ ಲೇಟಾಗಿ ಹಚ್ಚಬಾರ್ದು, ಮತ್ತು ಧೂಪ ಎಲ್ಲ ಹಚ್ಚಬಾರ್ದಲ್ವ, ಹಾಗಾಗಿ ಸ್ವಲ್ಪ ಬೇಗನೆ ಬಂದ್ವಿ ಇವತ್ತು ಅಂಗಡಿಯಿಂದ ಬೇಗ ಬಂದು ಈ ರೀತಿಯಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಸೊ ಇವಾಗ ಆಚೆ ಎಲ್ಲ ರಂಗೋಲಿ ಹಾಕಿ ಇನ್ನು ಆಚೆ ತುಳಸಿ ಗಿಡಕ್ಕೂ ಕೂಡ ಸೊ ಪೂಜೆ ಮಾಡಿಬಿಟ್ಟು ಆಮೇಲೆ ಹೋಗೋಣ. ಸೊ ಬನ್ನಿ, ಇವಾಗ ಫಸ್ಟು ಪೂಜೆದೆಲ್ಲ ತೋರಿಸಿದ್ನಲ್ವ, ಸೊ ಪೂಜೆ ಈ ರೀತಿ ಮಾಡಿದ್ದೀನಿ. ಸೊ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ನೋಡಿ. ಇವಾಗ ಬನ್ನಿ ಆಚೆ ಹೋಗಿ ಫಸ್ಟು ಕ್ಲೀನ್ ಮಾಡಿ ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಇದು ಮಾಡ್ಕೊಂಬಿಡೋಣ. ಯಾಕಂದರೆ ಲೇಟ್ ಆಗಬಾರ್ದು ಲೇಟ್ ಆಗಬಾರ್ದು ದೀಪ ಹಚ್ಚೋದಕ್ಕೆ. ಹಾಗಾಗಿ ನಾನು ಫಸ್ಟು ಇಲ್ಲಾಂದರೆ ಫಸ್ಟು ಆಚೆ ಎಲ್ಲ ಕ್ಲೀನ್ ಮಾಡಿ ಆಚೆ ಪೂಜೆ ಮಾಡಿಕೊಂಡು ಆಮೇಲೆ ನಾನು ಯಾವಾಗೂ ಮನೆ ಒಳಗಡೆ ಪೂಜೆ ಮಾಡ್ಕೊತಾ ಇದ್ದೆ. ಇವತ್ತು ಲೇಟ್ ಆಗಿಬಿಡತ್ತೆ ಅಂಥೇಳಿ ಫಸ್ಟು ಮನೆ ಒಳಗಡೆ ಪೂಜೆ ಮಾಡಿಕೊಂಡು ಆಚೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಊದ್ಬತ್ತಿ ಹಚ್ಚಿ ಸೊ ಹೋಗೋಣ ಬನ್ನಿ. ಮತ್ತು ಅಪ್ಪನ ಫೋಟೋಗೂ ಕೂಡ ಹೂವು ಎಲ್ಲ ಹಾಕಿ ಪೂಜೆ ಮಾಡಿಬಿಟ್ಟು ಹೋಗಬೇಕು. ಫೋಟೋ ಬಂದು ನಮ್ಮ ಯಜಮಾನ್ರವ್ರ ತಾತನ ಫೋಟೋ. ಸೊ ಯಾವಾಗೂ ಇಲ್ಲಿ ಕೂಡ ನಾನು ಪೂಜೆ ಮಾಡ್ತೀನಿ. ಇಲ್ಲಿ ಕೂಡ ಬಂದಾಗೆಲ್ಲನೂ ಈ ರೀತಿಯಾಗಿ ಒಂದೊಂದು ಹೂವು ನಮ್ಮಪ್ಪ ಫೋಟೋಗೂ ಮತ್ತು ನಮ್ಮ ಯಜಮಾನ್ರವ್ರ ತಾತನ ಫೋಟೋಗೇನೂ ಕೂಡ ಈ ರೀತಿಯಾಗಿ ಎಲ್ಲನೂ ಹೂವು ಹಾಕಿ ಕ್ಲೀನ್ ಮಾಡಿಬಿಟ್ಟು ಹೋಗ್ತೀನಿ. ಅಪ್ಪನ ಫೋಟೋಗೂ ಕೂಡ ಪೂಜೆ ಆಯಿತು. ಎಲ್ಲ ಧೂಪ ಹಾಕಿದ್ದೀನಿ ನೋಡಿ. ಧೂಪ ಹಾಕಿದ್ದೆಲ್ಲ ಎಲ್ಲ ಹೋಗಿ ತುಂಬ್ಕೊಂಡ್ಬಿಟ್ಟಿದೆ. ಸೊ ಆಚೆ ಬಾಗಿಲು ತೆಗ್ದಿದ್ದೀನಿ, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಬಾಗಿಲೆಲ್ಲ ಕ್ಲೀನ್ ಮಾಡಿ ಈ ರೀತಿ ರಂಗೋಲಿ ಎಲ್ಲ ಹಾಕ್ಬಿಡೋಣ. ಇಲ್ಲಿ ನೋಡಿ ಆಚೆ ಎಲ್ಲ ಮನೆ ಈ ಥರ ಕಟ್ತಾ ಇದ್ದಾರೆ. ಆ ಮಣ್ಣೆಲ್ಲ ಇಲ್ಲಿ ತುಂಬಿಸ್ಬಿಟ್ಟವ್ರೆ. ನಾನು ಮಣ್ಣು ತುಂಬಿಸ್ಕೊಳಕ್ಕಾಗಲೇ ಇಲ್ಲ. ಇದರಲ್ಲೇ ಒಂದು ಸ್ವಲ್ಪ ಎತ್ಕೊಂಡು ಮಣ್ಣು ತುಂಬಿಸ್ಕೋಬೇಕು. ಮೋಸ್ಟ್ಲಿ ಇವರಿಗೆ ಕಡಿಮೆ ಆಗಿದೆ ಅನಿಸುತ್ತೆ ಮಣ್ಣು. ನೋಡಿ ಇಲ್ಲಿ ಹಾಕೇ ಇಲ್ಲ ಮಣ್ಣಿನ್ನು ಅವರು, ಇಲ್ಲಿ ಮಾತ್ರ ಹಾಕಿದ್ದಾರೆ. ಸೊ ಬನ್ನಿ ಬೇಗ ಬೇಗನೆ ಬಾಗಿಲೆಲ್ಲ ಕ್ಲೀನ್ ಮಾಡಿಬಿಟ್ಟು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಡ್ತೀನಿ. ತುಂಬ ದಿವಸ ಆಯಿತು ನಾನು ಇಲ್ಲೆಲ್ಲ ಮನೆ ಕಟ್ತಾ ಇದ್ರಲ್ಲ, ಸೊ ಹಾಗಾಗಿ ಎಲ್ಲ ಗಲೀಜಾಗುತ್ತೆ ಅಂಥೇಳಿ ಕ್ಲೀನೇ ಮಾಡಿರಲಿಲ್ಲ. ಇವತ್ತು ಕ್ಲೀನ್ ಮಾಡಿಬಿಟ್ಟು ಹೋಗೋಣ, ನಾಳೆ ಹಬ್ಬ ಇದೆ ಅಲ್ವಾ, ಅದಕ್ಕೋಸ್ಕರ ಬೇಗನೆ ರಂಗೋಲಿ ಎಲ್ಲ ಹಾಕಿಬಿಟ್ಟು ಮತ್ತೆ ಹೋಗೋಣ. ಆಚೆ ರಂಗೋಲಿ ಹಾಕಿ ತುಂಬಾ ದಿವಸ ಆಗಿತ್ತು. ಇನ್ನು ಪಕ್ಕದಲ್ಲೆಲ್ಲ ಮನೆ ಕಟ್ತಾ ಇದ್ದಾರಲ್ವ, ಬರೀ ಮಣ್ಣು ಮಣ್ಣು ತುಂಬಿತ್ತು ಕಾಂಪೌಂಡ್ ಒಳಗಡೆ. ಅದೆಲ್ಲ ಕ್ಲೀನಾಗಿ ಗುಡಿಸಿ ನೀರು ಹಾಕಿ ವಾಶ್ ಮಾಡಿ ಹೋಗ್ತಾ ಇದ್ದೀನಿ. ಫಸ್ಟ್ ಅದು ಇದೆಲ್ಲ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತೇಳಿ ನಾನು ಫಸ್ಟು ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಪೂರ್ತಿ ಕಾಂಪೌಂಡ್ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಎಲ್ಲ ಕ್ಲೀನಿಂಗ್ ಆಯಿತು, ಪೂಜೆ ಕೂಡ ಆಯಿತು. ಆಚೆ ಕೂಡ ಫುಲ್ ಇಲ್ಲೆಲ್ಲ ಕಾಂಪೌಂಡ್ ಎಲ್ಲನೂ ತೊಳೆದು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಪೂಜೆ ಕೂಡ ಆಯಿತು. ನೋಡಿ, ಬಾಗಿಲಿಗೆ ಕೆಮ್ಮಣ್ಣದ್ದು ರಂಗೋಲಿ ಖಾಲಿಯಾಗಿತ್ತು. ಸೊ ಪಿಂಕ್ ಕಲರ್ ರಂಗೋಲಿ ಕಲರ್ ಇತ್ತು, ಅದನ್ನೇ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ನಮ್ಮನೆ ಡೈಲಿ ರುಟೀನ್ ಅಂದರೆ ನಿನ್ನೆ ಮತ್ತು ಇವತ್ತು ಎರಡು ದಿವಸದ ಬ್ಲಾಗ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಸೊ ಈ ಎರಡೂ ದಿವಸದ ಬ್ಲಾಗ್ನ ನಿಮ್ಮ ನಮ್ಮ ಡೈಲಿ ಯಾವ ಥರ ನಮ್ಮ ಡೈಲಿ ರುಟೀನ್ ಇರುತ್ತೋ ಸೊ ಅದನ್ನೆಲ್ಲ ನಿಮ್ಮೊಟ್ಟಿಗೆ ನಾನು ಯಾವಾಗೂ ಶೇರ್ ಇದೇ ರೀತಿ ಇರೋ ರುಟೀನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ಹೇಗನ್ನಿಸ್ತು ಇವತ್ತಿನ ನಮ್ಮ ಮನೆಯ ಡೈಲಿ ರುಟೀನ್, ಹಾಗೆ ಇವತ್ತಿನ ಪೂಜೆಯೊಂದಿಗೆ ಇವತ್ತಿನ ಬ್ಲಾಗ್ಸ್ ಕೂಡ ಮುಗಿಸ್ತಾ ಇದ್ದೀನಿ. ಮತ್ತು ವಿಡಿಯೋ ಇಷ್ಟ ಆಗಿದೆ ಇಲ್ವೋ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ಸೊ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಆನ್ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ಡೈಲಿ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಮೊದಲು ನೀವೇ ನೋಡ್ಬೋದು. ಸೊ ಬನ್ನಿ ಇವತ್ತಿನ ಬ್ಲಾಗ್ಸ್ನ ಎರಡು ದಿವಸದ ಬ್ಲಾಗ್ಸ್ನ ಇವತ್ತಿನ ಪೂಜೆಯೊಂದಿಗೆ ಬ್ಲಾಗ್ಸ್ನ ಮುಗಿಸಿ ಮತ್ತೆ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸೋಣ ಫ್ರೆಂಡ್ಸ್. ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.